Hello everyone, welcome to Halnoor Home Kitchen. Hope you all are doing well. ನಾನು ತುಂಬಾನೇ ಚೆನ್ನಾಗಿದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ನನ್ನ ಹೆಸರು ಶಾಂತಲಾ. ಇವತ್ತು ನಾನು 4 ರೀತಿ ರೈಸ್ ಐಟಮ್ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡುವಂತ, ಕ್ವಿಕ್ ಆಗಿ ಆಗುವಂತ, ರುಚಿಯಾಗಿರುವಂತ ರೈಸ್ ಐಟಮ್ಗಳಿದು. ಈ ರೈಸ್ಗಳು ಬೆಳಗ್ಗೆ ತಿಂಡಿಗಾದ್ರೂ ಚೆನ್ನಾಗಿರುತ್ತೆ, ಮಧ್ಯಾಹ್ನ ಲಂಚ್ ಅಥವಾ ರಾತ್ರಿ ಡಿನ್ನರ್ ಕೂಡ ಚೆನ್ನಾಗಿರುತ್ತೆ, ಇಲ್ಲ ಲಂಚ್ ಬಾಕ್ಸ್ ಕೂಡ ಒಳ್ಳೆ ರೆಸಿಪಿಗಳಿದು. ನೀವೇನಾದ್ರೂ ಫಸ್ಟ್ ಟೈಮ್ ಮಾಡ್ತಿದ್ರೆ ಇದು ಈಸಿ ರೆಸಿಪಿ, ರುಚಿಯಾಗಿರುವಂತ ರೆಸಿಪಿಗಳು. ಮ್ಯಾಕ್ಸಿಮಮ್ 20ರಿಂದ 30 ನಿಮಿಷ ಸಾಕು ಒಂದೊಂದು ರೈಸ್ ಐಟಮ್ ಮಾಡ್ಕೊಳ್ಳೋಕೆ. ನಾನಿವತ್ತು ಶೇರ್ ಮಾಡ್ತಿರೋ 4 ರೈಸ್ ಐಟಮ್ ಅಂದ್ರೆ palak rice, lemon rice, tomato rice ಮತ್ತೆ ಜೀರಾ ರೈಸ್. ಇವು 4 ಕೂಡ ಈಸಿಯಾಗಿ ಮಾಡ್ಕೋಬಹುದು, ರುಚಿಯಾಗಿರುವಂತದ್ದು. ಬನ್ನಿ ಹೇಗ್ ಮಾಡೋದು ನೋಡೋಣ. ಮೊದಲಿಗೆ ನಾನು ಪಾಲಕ್ ರೈಸ್ ಮಾಡ್ತಾ ಇದ್ದೀನಿ.
ಇದನ್ನ ಪಾಲಕ್ ಸೊಪ್ಪಿನ ರೈಸ್ ಅಂತಾನೂ ಹೇಳ್ಬೋದು ಅಥವಾ ಬಾತ್ ಅಂತಾನೂ ಕೂಡ ಹೇಳ್ಬೋದು. ತುಂಬಾ ಈಸಿಯಾಗಿ ಆಗುತ್ತೆ, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸ್ ತಗೊಂಡೋಗ ಕೂಡ ತುಂಬಾನೇ ಚೆನ್ನಾಗಿರುವಂತ ಒಳ್ಳೆ ಊಟ ಇದು. ಇದಕ್ಕೆ ನಾನು ಮೊದಲು ಅನ್ನಕ್ಕೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲಿ ಸೊಪ್ಪು ನಾನು ಪಾಲಕ್ ಸೊಪ್ಪು ಒಂದ್ 200 ಗ್ರಾಮ್ ಅಷ್ಟು ತಗೊಂಡಿದ್ದೀನಿ. ಇಷ್ಟಾದ್ರೆ ಸಾಕಾಗುತ್ತೆ. ನಾನು ಇಲ್ಲಿ 2 ಕಪ್ ರೈಸ್ದು ಅನ್ನ ಮಾಡ್ತಾ ಇದ್ದೀನಿ. ಅಷ್ಟಕ್ಕೆ ಇಷ್ಟು ಸೊಪ್ಪು ತಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಸೊಪ್ಪು ಹಾಕೊಳ್ಳಿ, ಇಷ್ಟೇ ಹಾಕೋಬೇಕು ಅಂತ ಏನಿಲ್ಲ, ಜಾಸ್ತಿ ಕಮ್ಮಿ ಹಾಕೋಬಹುದು. ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನ ಕಟ್ ಮಾಡಿ ಇಟ್ಕೊಂಡಿದೀನಿ. ನೀವು ಕಟ್ ಮಾಡದಿದ್ರು ಆಗುತ್ತೆ, ಕಟ್ ಮಾಡ್ಕೊಂಡ್ರು ಆಗುತ್ತೆ, ಮಿಕ್ಸಿಲ್ ರುಬ್ಕೊಳ್ಳೋದು. ಸೊ ನಾನೊಂದ್ ಸ್ವಲ್ಪ ಕಟ್ ಮಾಡಿದ್ರೆ ಬೇಗ ಬ್ಲೇಡ್ ಸಿಗುತ್ತೆ, ನೀಟಾಗಿ ರುಬ್ಕೊಳ್ಳುತ್ತೆ ಅಂತ ಅಷ್ಟೇ. ಸೊ ದಪ್ಪ ದಪ್ಪಗೆ ಕಟ್ ಮಾಡಿ ಹಾಕೋತಾ ಇದೀನಿ. ಎಲ್ಲದನ್ನು ಮಿಕ್ಸಿಗೆ ಹಾಕೋಬೇಕು. ಇದು ನೋಡಿ ಇಷ್ಟ ಆಯ್ತು. ಇದಕ್ಕಿವಾಗ ಒಂದ್ 4ರಿಂದ 5 ಬೆಳ್ಳುಳ್ಳಿ ಹಾಕೋತಿದೀನಿ. ದಪ್ಪ ದಪ್ಪ ಇದೆ, ಅದಕ್ಕೆ ಒಂದ್ 4-5 ಹಾಕೋತಿದೀನಿ. ನೀವು ಚಿಕ್ಕದಾದ್ರೆ ಒಂದ್ ಅರ್ಧ ಬೆಳ್ಳುಳ್ಳಿ ಸುಲ್ದ್ ಹಾಕೊಳ್ಳಿ, ಚಿಕ್ಕ ಚಿಕ್ಕಿದ್ರೆ. ಸೊ ಆಮೇಲೆ ಶುಂಠಿ 2 ಇಂಚ್ ಹಾಕೋತಾ ಇದೀನಿ. ಇಷ್ಟು 2 ಕಪ್ ರೈಸ್ಗೆ ಸ್ವಲ್ಪ ಶುಂಠಿ ಜಾಸ್ತಿನೇ ಹಾಕ್ತಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಇವತ್ತಿನ ಪಾಲಕ್ ರೈಸ್ಗೆ ನಾನು 4 ಚಿಲ್ಲಿ ಹಾಕೋತಾ ಇದ್ದೀನಿ, ಹಸಿರು ಮೆಣಸಿನಕಾಯಿ. ಅದ್ರಲ್ಲಿ 2ನ್ನ ರುಬ್ಬಕ್ ಹಾಕೋತೀನಿ, 2 ಒಗ್ಗರಣೆ ಹಾಕೋತೀನಿ. ಸೊ ರುಬ್ಬಕ್ಕೆ 2ನ್ನು ಮುರಿದ್ಬಿಟ್ಟು ಅದನ್ನು ಹಾಕೊಂಡು ಒಂದ್ 1/4 ಕಪ್ ಅಷ್ಟು ನೀರ್ ಹಾಕೊಳ್ಳಿ. ಜಾಸ್ತಿ ಏನ್ ನೀರ್ ಬೇಕಾಗಲ್ಲ, ಸೊಪ್ಪಲ್ಲೂ ನೀರಿನಂಶ ಇರುತ್ತೆ. ಬಟ್ ಒಂಚೂರ್ ಬ್ಲೇಡ್ ಈಸಿಯಾಗಿ ತಿರುಗ್ಲಿ ಫಸ್ಟ್ ಅಂತ ಒಂದ್ ಸ್ವಲ್ಪ ತಳಕ್ ನೀರ್ ಹಾಕ್ಬೇಕಷ್ಟೇ. ಒಂಚೂರ್ ನೀರ್ ಹಾಕೊಂಡು ನೋಡಿ ಪೇಸ್ಟ್ ತರ ಹಿಂಗ್ ರುಬ್ಕೊಂಡು ಎತ್ತಿಟ್ಕೊಳ್ಳೋಣ. ಇವತ್ತಿನ ಪಾಲಕ್ ರೈಸ್ಗೆ ನಾನು ಬಾಸುಮತಿ ರೈಸ್ ಮಾಡ್ತಾ ಇದ್ದೀನಿ. ನೀವು ಯಾವುದೇ ಅಕ್ಕಿ ಯೂಸ್ ಮಾಡಿ, ಬಟ್ ಉದ್ರುದ್ರಾಗ್ ಮಾಡ್ಕೋಬೇಕು ಅನ್ನ, ಜಾಸ್ತಿ ಬೇಯಿಸ್ಕೊಬೇಡಿ ಮೆತ್ತಗೆ, ಸ್ವಲ್ಪ ಉದ್ರಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಇಲ್ಲಿ ಪ್ಯಾನ್ಗೆ ಒಗ್ಗರಣೆ ಹಾಕೋಕ್ ಸ್ಟಾರ್ಟ್ ಮಾಡಿದೀನಿ. ಸ್ವಲ್ಪ ದೊಡ್ಡ ಪ್ಯಾನ್ ತಗೊಳ್ಳಿ, ಸ್ಪೇಷಿಯಸ್ ಆಗಿರೋಂಗೆ, ಕೈ ಆಡ್ಸಕ್ ಈಸಿ ಆಗುತ್ತೆ. ಆಮೇಲೆ ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ, 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಕೂಡ ಹಾಕಿದೀನಿ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ಎಣ್ಣೆ ಕಾದ್ಮೇಲೆ 2 ಏಲಕ್ಕಿ, ಒಂದ್ 4 ಲವಂಗ, ಒಂದ್ ಇಂಚಷ್ಟು ಚಕ್ಕೆ, ಒಂದು ಪಲಾವ್ ಎಲೆ, ಮತ್ತೆ ಒಂದ್ 3/4 ಟೀ ಸ್ಪೂನ್ ಅಥವಾ 1 ಟೀ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಳ್ಳಿ. ಹಾಕಿ 1 ಸೆಕೆಂಡ್ ಕೈ ಆಡಿಸ್ಬಿಟ್ಟು ಆನಿಯನ್ ಹಾಕ್ತಾ ಇದೀನಿ. ಇಲ್ಲಿ 2 ಆನಿಯನ್ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸ್ಲೈಸಸ್ ತರ ಉದ್ದುದ್ದಕ್ಕೆ. ಅದನ್ನು ಹಾಕಿ 1 ನಿಮಿಷ ಕೈಯಾಡಿಸಿ, ಆಮೇಲೆ ಇದಕ್ಕೆ ಇನ್ನೆರಡು ಹಸಿರು ಮೆಣಸಿನಕಾಯಿ ಇಟ್ಕೊಂಡಿದ್ದಲ್ಲ ಅದನ್ನು ಕೂಡ ಸ್ಲೈಸಸ್ ತರ ಉದ್ದ ಕಟ್ ಮಾಡ್ಕೊಂಡು ಅದನ್ನು ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಆನಿಯನ್ ಎಲ್ಲ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಕೈ ಆಡಿಸ್ಬೇಕು. ಈ ರೈಸ್ಗೆ ನಾವು ಸ್ವಲ್ಪ ಚಿಲ್ಲಿ ಪೌಡರ್ ಕೂಡ ಹಾಕ್ತಿವಿ. ಸೊ ನಿಮ್ ಮನೇಲಿ ಏನಾದ್ರು ಪುಟ್ ಪುಟ್ ಮಕ್ಳಿದ್ರೆ ಅವರು ಕೂಡ ಈ ರೈಸ್ ತಿಂತಾರೆ ಅನ್ನೋದಾದ್ರೆ ರುಬ್ಬೋಕೆ ಹಸಿರು ಮೆಣಸಿನ್ಕಾಯಿ ಹಾಕೊಳಕ್ ಹೋಗ್ಬೇಡಿ, ಅದ್ ಸ್ವಲ್ಪ ಸ್ಪೈಸಿ ಆಗುತ್ತೆ ಹಾಕೊಂಡ್ರೆ. ದೊಡ್ಡೋರಿಗೆ ಚೆನ್ನಾಗಿರುತ್ತೆ ಟೇಸ್ಟ್, ಬಟ್ ಮಕ್ಳಿಗೆ ಸ್ವಲ್ಪ ಖಾರ ಆಗುತ್ತೆ ಅಂತ ಅಷ್ಟೇ.
ಆನಿಯನ್ ಸ್ವಲ್ಪ ಸಾಫ್ಟ್ ಆಗಿ ಬೆಂದ್ಮೇಲೆ ಅರ್ಧ ಟೀ ಚಮಚ ಅರಿಶಿನ ಮತ್ತೆ 1 ಟೀ ಚಮಚದಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕಿದೀನಿ. ಅದು ಅಷ್ಟೊಂದು ಖಾರ ಬರಲ್ಲ, ಕಲರ್ ಬರುತ್ತೆ ಅಷ್ಟೇ. ನಿಮ್ಮ ಹತ್ರ ರೆಡ್ ಚಿಲ್ಲಿ ಪೌಡರ್ ಇದ್ರೆ ಅರ್ಧ ಟೀ ಚಮಚ ಹಾಕಿ, ಒಂದ್ ಟೀ ಸ್ಪೂನ್ ಹಾಕ್ಬಿಟ್ರೆ ಖಾರ ಜಾಸ್ತಿ ಆಗುತ್ತದು. ಮತ್ತೆ ಸಾಲ್ಟ್ 1 ಟೀ ಸ್ಪೂನ್ ಸಾಲ್ಟ್ ಹಾಕಿ ಮಸಾಲ ಎಲ್ಲ ಚೆನ್ನಾಗಿ ಆನಿಯನ್ ಜೊತೆ ಮಿಕ್ಸ್ ಆಗ್ಲಿ. 1 ಸೆಕೆಂಡ್ ಕೈ ಆಡಿಸಿ, ಒಂದ್ ಐದತ್ತು ಸೆಕೆಂಡ್. ಆಮೇಲೆ ರುಬ್ಬಿದ್ವಲ್ಲ ನಾವು ಸ್ಪಿನಾಚ್ದು ಪ್ಯೂರಿ ಅಥವಾ ಪೇಸ್ಟ್, ಅದನ್ನ ಹಾಕ್ಬೇಕು. ಅದನ್ನು ಹಾಕಿ ಕೈ ಆಡಿಸ್ಬಿಟ್ಟು ಇವಾಗ ಅಟ್ಲೀಸ್ಟ್ 8ರಿಂದ 10 ನಿಮಿಷ ಲೋ ಫ್ಲೇಮ್ ಅಲ್ಲಿ ಇಟ್ಟು ಅಥವಾ ಮೀಡಿಯಂ ಟು ಲೋ ಫ್ಲೇಮ್ ಅಲ್ಲಿ ಇಟ್ಬಿಟ್ಟು ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಬೇಯಿಸ್ಬೇಕು. ಇದು ನೀರಿನಂಶ ಇದೆಯಲ್ಲ ಸೊಪ್ಪಲ್ಲಿ, ಅದೆಲ್ಲ ಹೋಗಿ ಸ್ವಲ್ಪ ಎಣ್ಣೆ ಬಿಟ್ಕೊಂಡಂಗಾಗತ್ತೆ ನೋಡಿ, ಈ ತರ ಸ್ವಲ್ಪ ಡಾರ್ಕ್ ಆಗುತ್ತೆ ಗ್ರೇವಿ ಕೂಡ, ಮತ್ತೆ ಎಣ್ಣೆ ಬಿಟ್ಕೊಂಡಂಗಾಗತ್ತೆ ಸೈಡಲ್ಲೆಲ್ಲ. ಇಷ್ಟಾದ್ಮೇಲೆ ಇದಕ್ಕೆ ಅನ್ನ ಹಾಕೋಬೇಕು. ಇವಾಗ ಈ ಟೇಸ್ಟ್ ಕೂಡ ನೋಡಿ, ಮಸಾಲ ಅಲ್ಲಿ ಸ್ವಲ್ಪ ಉಪ್ಪು ಸರಿಯಾಗಿರ ಇದೆಯಾ ಇಲ್ವಾ ಅಂತ ನೋಡ್ಬಿಟ್ಟು ಹಾಕೋಬಹುದು. ಇವಾಗ ಬಿಡಿ ಬಿಡಿಯಾಗಿ ಸ್ವಲ್ಪ ಅನ್ನ ಮಾಡ್ಕೊಂಡು ಇಟ್ಕೊಂಡು ಅದನ್ನ ಮಿಕ್ಸ್ ಮಾಡ್ಬೇಕು. ನಿಮ್ಗೇನಾದ್ರೂ ಪಲಾವ್ ತರ ಸ್ಟ್ರಾಂಗ್ ಆಗಿ ಚೆನ್ನಾಗ್ ಮಸಾಲ ಬೇಕು ಅನ್ನೋದಾದ್ರೆ ರೈಸ್ ಹಾಕೋಕ್ಕಿಂತ ಒಂದೇ ಒಂದ್ ನಿಮಿಷ ಮುಂಚೆ ಅದ್ ಬೇಯ್ತಾ ಇತ್ತಲ್ಲ ಸೊಪ್ಪಿಂದು ಗ್ರೇವಿ ಎಲ್ಲ, ಅವಾಗ ನೀವು ಅರ್ಧ ಟೀ ಸ್ಪೂನ್ ಅಷ್ಟು ಗರಂ ಮಸಾಲ ಕೂಡ ಹಾಕೋಬಹುದು. ನಾನು ಹಾಕಿಲ್ಲ, ನಾನು ಒಗ್ಗರಣೆಗೆ ಎಷ್ಟು ಹಾಕಿದೀನೋ ಚಕ್ಕೆ ಏಲಕ್ಕಿ ಲವಂಗ ಅದ್ರದೇ ಟೇಸ್ಟ್ ಫ್ಲೇವರು ಬಂದಿದೆ. ಸೊ ನಿಮ್ಗೆ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗ್ಬೇಕು ಅಂದ್ರೆ ಒಂದ್ ಸ್ವಲ್ಪ ಗರಂ ಮಸಾಲ ಕೂಡ ಹಾಕೊಂಡು ಅದಾದ್ಮೇಲೆ ಅನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡು ನೀಟಾಗಿ ಪ್ರತಿ ಅನ್ನಕ್ಕೆ ಮಸಾಲ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ತರ ಮಿಕ್ಸ್ ಮಾಡಿ 1 ನಿಮಿಷ ಅಥವಾ 2 ನಿಮಿಷ ಮಿಕ್ಸ್ ಆದ್ಮೇಲೆ ಲೋ ಫ್ಲೇಮ್ ಅಲ್ಲಿ ಇಟ್ಬಿಟ್ಟು ಬಿಡಿ. ಅದಾದ್ಮೇಲೆ ಸ್ಟವ್ ಆಫ್ ಮಾಡಿ ಅಷ್ಟೇ. ಪಾಲಕ್ ರೈಸ್ ಅಥವಾ ಪಾಲಕ್ ಬಾತು ರೆಡಿ ಆಯ್ತು. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಅಥವಾ ರಾತ್ರಿ ಊಟಕ್ಕೆ ಅಥವಾ ಲಂಚ್ ಬಾಕ್ಸ್ಗೆ ತುಂಬಾನೇ ಚೆನ್ನಾಗಿರುತ್ತೆ. ಯಾವ್ದಕ್ಕಾದ್ರೂ ಬೆಸ್ಟ್ ಆಗಿರುವಂತ ರೆಸಿಪಿ. ಮಕ್ಕಳು ನಿಮ್ ಮನೇಲಿ ಯಾರು ಪಾಲಕ್ ತಿನ್ನಲ್ಲ, ಇದನ್ನ ಮಾಡ್ಕೊಟ್ ನೋಡಿ, ಕಂಪ್ಲೇಂಟೇ ಮಾಡದೆ ಅಷ್ಟು ಖುಷಿಯಾಗಿ ತಿಂತಾರೆ.
ಈಗ ಲೆಮನ್ ರೈಸ್ ರೆಸಿಪಿ ಹೇಗ್ ಮಾಡೋದು ನೋಡೋಣ ಬನ್ನಿ. 10 ನಿಮಿಷದಲ್ಲಿ ಮಾಡ್ಕೋಬಹುದು ರುಚಿಯಾದಂತ ಲೆಮನ್ ರೈಸ್ ಅಥವಾ ಲೆಮನ್ ಚಿತ್ರಾನ್ನ, ನಿಂಬೆಹಣ್ಣಿನ ಚಿತ್ರಾನ್ನ ಅಂತ ಕೂಡ ಹೇಳ್ಬೋದು. ರೆಡಿ ಆಗುತ್ತೆ. ಇದಕ್ಕೆ ನಾವು ಮೊದ್ಲೇನೆ ಅನ್ನ ಮಾಡಿ ಇಟ್ಕೋಬೇಕು. ಉದ್ರುದ್ರಾಗ್ ಮಾಡ್ಕೊಳ್ಳಿ ಅನ್ನ. ಸ್ವಲ್ಪ ಜಾಸ್ತಿ ಬೆಂದ್ಬಿಟ್ರೆ ಸಾಫ್ಟ್ ಆಗಿದ್ರೆ ಅಷ್ಟ್ ಚೆನ್ನಾಗಾಗಲ್ಲ ಚಿತ್ರಾನ್ನ. ಅದಕ್ಕೋಸ್ಕರ ಸ್ವಲ್ಪ ಉದ್ರುದ್ರಾಗಿರ್ಲಿ. ಅನ್ನ ಮುಂಚೆನೆ ಮಾಡಿಟ್ಕೊಳ್ಳಿ. ನಾನಿಲ್ಲಿ 2 ಕಪ್ ಅಷ್ಟು ರೈಸ್ ಹಾಕೊಂಡು ಮಾಡಿಟ್ಕೊಂಡಿದೀನಿ. ಅದ್ ರೆಡಿ ಆದ್ರೆ, ಅನ್ನ ಒಂದ್ ರೆಡಿ ಆದ್ರೆ ಒಗ್ಗರಣೆಗೆ 10 ನಿಮಿಷ ಸಾಕು ಮಾಡ್ಕೊಳ್ಳೋಕೆ. ನಾನು ಈ 2 ಕಪ್ ಲೆಮನ್ ರೈಸ್ ಮಾಡೋಕೆ ನಾನು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ನೀವು ಕಮ್ಮಿ ಎಣ್ಣೆ ಯೂಸ್ ಮಾಡೋದಾದ್ರೆ 1 ಟೇಬಲ್ ಸ್ಪೂನ್ ಹಾಕೊಂಡ್ರು ಸಾಕಾಗುತ್ತೆ. ಇಲ್ಲ ತುಪ್ಪದಲ್ಲಿ ಕೂಡ ಒಗ್ಗರಣೆ ಹಾಕೋಬಹುದು. ಲೆಮನ್ ರೈಸ್ಗೆ ಚೆನ್ನಾಗಿರುತ್ತೆ ಟೇಸ್ಟ್. ಇಲ್ಲಿ ಎಣ್ಣೆ ಕಾದ್ಮೇಲೆ 1 ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಬೀಜ ಹಾಕಿ ಅದನ್ನ 1 ನಿಮಿಷ ಲೋ ಫ್ಲೇಮ್ ಅಲ್ಲಿ ಇಟ್ಟು ಕೈಯಾಡಿಸ್ತಿದೀನಿ. ಕಡಲೆ ಬೀಜ ಸ್ವಲ್ಪ ಬೇಯ್ಬೇಕು. ಒಂದ್ ಮುಕ್ಕಾಲ್ ಹುರ್ಕೊಂಡ್ಮೇಲೆ ಅದಕ್ಕೆ ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ, ಒಂದ್ ಅರ್ಧ ಟೀ ಸ್ಪೂನ್ ಸಾಸಿವೆ, 1 ಟೇಬಲ್ ಸ್ಪೂನ್ ಅಷ್ಟು ಕಡಲೆಬೇಳೆ. ಕಡಲೆಬೇಳೆ ನೀವು ಎಷ್ಟು ಬೇಕಾದ್ರೂ ಹಾಕೋಬಹುದು, ಹೆಚ್ಚು ಕಮ್ಮಿ ನಿಮ್ಗೆ ಇಷ್ಟ ಆದ್ರೆ. ಮತ್ತೆ ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಉದ್ದಿನ ಬೇಳೆ ಕೂಡ ಹಾಕಿ ಸ್ವಲ್ಪ ಕೈ ಆಡಿಸಿ. ಇದಕ್ಕೆ ಬೇಕನ್ನೋರು ಆಪ್ಷನಲ್ ಇದು, ಬಟ್ ಚೆನ್ನಾಗಿರುತ್ತೆ ಟೇಸ್ಟ್ ಹಾಕಿದ್ರೆ. ಹಿಂಗ್ ಹಾಕೊಳ್ಳಿ, ಒಂದ್ 2 ಚಿಟಿಕೆಯಷ್ಟು ಹಿಂಗು ಕೂಡ ಹಾಕೊಂಡು ಒಂದ್ 7ರಿಂದ 8 ಕ್ಯಾಶು ನಟ್ಸ್ ಹಾಕ್ತಾ ಇದೀನಿ, ಗೋಡಂಬಿ ಹಾಕ್ತಾ ಇದೀನಿ. ನೀವು ಆಪ್ಷನಲ್ ಬೇಕಂದ್ರೆ ಹಾಕೋಬಹುದು, ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ತಿನ್ನುವಾಗ ಅದೊಂದ್ ಸ್ವಲ್ಪ ಗರಿಗರಿಯಾಗಿ ಸಿಗುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ಒಂದ್ 7-8 ಗೋಡಂಬಿ ಕೂಡ ಹಾಕೊಂಡು ಕೈ ಆಡಿಸಿ. ಎಲ್ಲದನ್ನು ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡು ಕೈ ಆಡಿಸಿ, ಇಲ್ಲಾಂದ್ರೆ ಒಗ್ಗರಣೆ ಸೀದಂಗಾಗುತ್ತೆ.
ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಫ್ರೆಶ್ ಆಗಿರುವಂತದ್ದು, ಮತ್ತೆ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಒಂದು 3 ಹಾಕೋತಾ ಇದೀನಿ ನಾನು. ನೀವು ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬಹುದು. ಕಮ್ಮಿ ಖಾರ ಬೇಕಂದ್ರೆ ಒಂದೋ ಎರಡೋ ಹಾಕೊಳ್ಳಿ, ಸಾಕಾಗತ್ತೆ ಇಷ್ಟನ್ನಕ್ಕೆ. ಇದನ್ನೆಲ್ಲ ಒಂದ್ 5-10 ಸೆಕೆಂಡ್ ಕೈ ಆಡಿಸ್ಬಿಟ್ಟು ಇವಾಗ ಒಂದ್ ಅರ್ಧ ಟೀ ಚಮಚ ಉಪ್ಪು ಮತ್ತೆ ಒಂದ್ ಕಾಲ್ ಟೀ ಚಮಚ ಅರಿಶಿನ ಹಾಕೋತಾ ಇದೀನಿ. ಒಗ್ಗರಣೆನ ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಎಲ್ಲ ಸೀದೋಗುತ್ತೆ. ಇಷ್ಟೇ ಒಗ್ಗರಣೆ, ಇನ್ನೇನು ಇದಕ್ಕೇನ್ ತರಕಾರಿ ಎಲ್ಲ ಏನು ಹಾಕೋದಿಲ್ಲ. ತುಂಬಾ ಈಸಿಯಾಗಿ ಒಗ್ಗರಣೆ ಹಾಕೊಂಡ್ ಮಾಡ್ಕೊಳ್ಳೋದಷ್ಟೇ. ಸೊ ಅರಿಶಿನ ಉಪ್ಪು ಹಾಕಿದ್ಮೇಲೆ ಜಾಸ್ತಿ ಹೊತ್ತೇನ್ ಬೇಯಿಸೋದ್ ಬೇಕಾಗಲ್ಲ, ಅದ್ ಸೀದಂಗ್ ಆಗ್ಬಿಡುತ್ತೆ ಅರಿಶಿನ. ಅದಕ್ಕೋಸ್ಕರ ಎಲ್ಲ ಒಗ್ಗರಣೆ ಜೊತೆಗೆ ಮಿಕ್ಸ್ ಆಗ್ಬೇಕು ಅಷ್ಟೇ. ಮಿಕ್ಸ್ ಆಗಿದ ತಕ್ಷಣ 1 ಟೇಬಲ್ ಸ್ಪೂನ್ ಅಷ್ಟು ಲೆಮನ್ ಜ್ಯೂಸ್, ನಿಂಬೆಹಣ್ಣಿನ ರಸ ಹಾಕೋತಾ ಇದೀನಿ. ಅದನ್ನು ಅಷ್ಟೇ, ತುಂಬಾ ಬೇಯಿಸೋ ಅಷ್ಟೆಲ್ಲ ಏನಿಲ್ಲ, ಒಗ್ಗರಣೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ಮಿಕ್ಸ್ ಆಗಿದ ತಕ್ಷಣ ರೈಸ್ ಹಾಕೋಬೇಕು. ಮುಂಚೆನೆ ರೈಸ್ ಮಾಡಿಟ್ಕೊಂಡಿದ್ರೆ ಒಳ್ಳೇದು, ಒಗ್ಗರಣೆ ಸೀದೋಗಲ್ಲ. ಸೊ ಒಗ್ಗರಣೆ ಹಾಕಿದ ತಕ್ಷಣ ರೈಸ್ ಹಾಕೋಬಹುದು. 10 ನಿಮಿಷಕ್ಕೆ ರೆಡಿ ಆಗುವಂತ ಲೆಮನ್ ರೈಸ್ ಇಷ್ಟು ಈಸಿಯಾಗಿ ಮಾಡ್ಕೋಬಹುದು, ರುಚಿಯಾಗಿರುತ್ತೆ. ಒಗ್ಗರಣೆ ಜೊತೆಗೆ ಅನ್ನ ಚೆನ್ನಾಗಿ ಮಿಕ್ಸ್ ಆಗೋ ತರ ಮಿಕ್ಸ್ ಮಾಡ್ಕೊಳ್ಳಿ. ಒಂದ್ 5 ಮಿನಿಟ್ಸ್ ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡು ಬಿಡಿ, ಅದನ್ನ ಸ್ವಲ್ಪ ಹೊಂದ್ಕೋಬೇಕು ಚೆನ್ನಾಗಿ ಒಗ್ಗರಣೆ ಜೊತೆಗೆ ಅನ್ನ. ಸೊ ಉಪ್ಪು ಹುಳಿ ಎಲ್ಲ ನೋಡ್ಕೊಳ್ಳಿ. ಎಕ್ಸ್ಟ್ರಾ ಬೇಕಾದ್ರೂ ಇವಾಗ ಸ್ವಲ್ಪ ಪುಡಿ ಉಪ್ಪು ಮೇಲೆ ಹಾಕೊಂಡು ಮಿಕ್ಸ್ ಮಾಡ್ಕೋಬಹುದು. ಇಲ್ಲ ಹುಳಿ ಬೇಕು ಅಂದ್ರೆ ಲೆಮನ್ ಜ್ಯೂಸ್ ಇನ್ನೊಂದ್ ಸ್ವಲ್ಪ ಹಾಕೊಳ್ಳಿ. ನಿಮ್ಗೆ ಹುಳಿ ಎಷ್ಟು ಬೇಕು, ಸ್ವಲ್ಪ ಕೆಲವರಿಗೆ ಹುಳಿ ಹುಳಿಯಾಗಿ ಜಾಸ್ತಿ ಇಷ್ಟ, ಹೆಚ್ಚಿಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟ್. ನೀವು ಒಂದ್ಸಲ ಮಾಡಿ ನೋಡಿ, ಲಂಚ್ ಬಾಕ್ಸ್ಗೂ ಬೆಸ್ಟ್ ರೆಸಿಪಿ ಇದು. ಇಷ್ಟೇ, ಲೆಮನ್ ರೈಸ್ ರೆಡಿ ಆಯ್ತು. ಸಖತ್ ಈಸಿ ರೆಸಿಪಿ, ಬಟ್ ಟೇಸ್ಟ್ ಮಾತ್ರ ಅಮೇಸಿಂಗ್ ಆಗಿರುವಂತ ಟೊಮೊಟೊ ರೈಸ್ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಇದು ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸ್ ಅಂತೂ ಬೆಸ್ಟ್ ಆಗಿರುತ್ತೆ. ಮಾಡೋಕೆ 10ರಿಂದ 15 ನಿಮಿಷ ಸಾಕು. ಮತ್ತೆ ಪ್ರೆಷರ್ ಕುಕ್ಕರ್ ಅಲ್ಲೆಲ್ಲ ಏನ್ ಮಾಡೋದ್ ಬೇಕಾಗಲ್ಲ, ಒಂದ್ ಪ್ಯಾನ್ ಇದ್ರೆ ಸಾಕಾಗುತ್ತೆ. ತುಂಬಾ ಬೇಗ ಆಗುತ್ತೆ, ರುಚಿಯಾಗಿರುತ್ತೆ. ನೀವು ಒಂದ್ಸಲ ಇದನ್ ಮಾಡಿಲ್ಲ ಅಂದ್ರೆ ಟ್ರೈ ಮಾಡಿ, ಡೆಫಿನೆಟ್ಲಿ ನಿಮ್ ಮನೇಲಿ ಎಲ್ಲರಿಗೂ ತುಂಬಾನೇ ಇಷ್ಟ ಆಗುತ್ತೆ. ಈ ಟೊಮೊಟೊ ರೈಸ್ಗೆ ಟೊಮೊಟೊನ ಪ್ಯೂರಿ ಮಾಡ್ಕೋಬೇಕು, ಟೊಮೊಟೊ ಪೇಸ್ಟ್ ತರ. ಈ ರುಬ್ಬಿಟ್ಟು ಮಿಕ್ಸಿಲಿ ಹಾಕೊಂಡು ರುಬ್ಕೊಂಡಿದೀನಿ. 3 ಟೊಮೊಟೊ ತಗೊಂಡಿದ್ದೀನಿ ನಾನಿಲ್ಲಿ, ಅದನ್ನ ರುಬ್ಬಿಟ್ಕೊಂಡಿದೀನಿ. ನೀವಿಲ್ಲ ಅಂದ್ರೆ ಕಟ್ ಮಾಡಿ ಕೂಡ ಹಾಕ್ಬೋದು, ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ, ಅದು ಪೇಸ್ಟ್ ತರ ಬೇಯಿಸ್ಬೇಕಲ್ಲ ಅದಕ್ಕೆ. ಹಿಂಗೆ ರುಬ್ ಹಾಕ್ಬಿಟ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಬೇಗನೂ ಬೇಯುತ್ತೆ. ಇಲ್ಲಿ ನಾನು ಒಗ್ಗರಣೆಗೆ ಒಂದ್ ಪ್ಯಾನ್ ಇಟ್ಕೊಂಡಿದೀನಿ, ದೊಡ್ಡದಾಗಿರುವಂತ ಸ್ಪೇಷಿಯಸ್ ಆಗಿರುವಂತ ಪ್ಯಾನ್ ಇಟ್ಕೊಳ್ಳಿ. ಅದಕ್ಕೆ 2 ಟೇಬಲ್ ಸ್ಪೂನ್ ಎಣ್ಣೆ, 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕ್ತಾ ಇದ್ದೀನಿ. 1 ಟೀ ಸ್ಪೂನ್ ಅಷ್ಟು ಜೀರಿಗೆ, ತುಪ್ಪ ಎಣ್ಣೆ ಕಾದಾಗ 1 ಟೀ ಸ್ಪೂನ್ ಜೀರಿಗೆ ಹಾಕಿ, 1 ಟೀ ಸ್ಪೂನ್ ಅಷ್ಟು ಕಡಲೆಬೇಳೆ, ಒಂದ್ ಸ್ವಲ್ಪ ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಒಂದ್ 5 ಸೆಕೆಂಡ್ ಕೈ ಆಡಿಸಿ ಆಮೇಲೆ ಆನಿಯನ್ ಹಾಕ್ಬೇಕು. ನಾನಿಲ್ಲಿ ಒಂದ್ ಆನಿಯನ್ ತಗೊಂಡಿದ್ದೀನಿ, ಒಂದ್ ಈರುಳ್ಳಿ, ಸ್ವಲ್ಪ ದೊಡ್ಡ ಸೈಜ್ ಇತ್ತು ಒಂದ್ ತಗೊಂಡಿದ್ದೀನಿ. ಚಿಕ್ಕ ಚಿಕ್ಕದಾದ್ರೆ 2 ತಗೊಳ್ಳಿ. ಇಷ್ಟು ಟೊಮೊಟೊ, 3 ಟೊಮೊಟೊಗೆ 2 ಈರುಳ್ಳಿ ಹಾಕೊಳ್ಳಿ. ನಾನು ಇವತ್ ಮಾಡ್ತಾ ಇರೋದು 2 ಕಪ್ ಅಕ್ಕಿ ಹಾಕಿದೀನಿ, 2 ಕಪ್ ರೈಸ್ ಮಾಡ್ಕೊಂಡು ಇಟ್ಕೊಂಡಿದೀನಿ. ಅನ್ನ ಮುಂಚೆನೆ ಮಾಡಿಟ್ಕೊಂಡ್ರೆ ಒಳ್ಳೇದು, ಸ್ವಲ್ಪ ತಣ್ಣಗಾಗಿದ್ರೆ ಬಿಡಿಬಿಡಿಯಾಗಿರುತ್ತೆ. ಈ ರೈಸ್ ಪ್ಯಾನಲ್ ಮಾಡೋದ್ರಿಂದ ಅನ್ನನ ಸಪ್ರೇಟ್ ಆಗಿ ಮಾಡಿ ಇಟ್ಕೊಂಡಿರ್ಬೇಕು. ಇಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾ ಇದೀನಿ, 1 ಟೀ ಸ್ಪೂನ್ ಅಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕಿ ಒಂದ್ ನಿಮಿಷ ಕೈಯಾಡಿಸಿ.
ಅದು ಎಣ್ಣೆಲಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೈ ಆಡಿಸ್ಬಿಟ್ಟು ಆಮೇಲೆ ಟೊಮೊಟೊ ಪ್ಯೂರಿ ಮಾಡಿ ಇಟ್ಕೊಂಡಿದೀವಲ್ಲ ಪೇಸ್ಟ್, ಟೊಮೊಟೊ ಪೇಸ್ಟ್ ರುಬ್ಬಿದ್ದು ಅದನ್ನ ಹಾಕ್ಬೇಕು. ಈ ತರ ಟೊಮೊಟೊ ರುಬ್ಬಿ ಟೊಮೊಟೊ ಪೇಸ್ಟ್ ಅಥವಾ ಟೊಮೊಟೊ ಪ್ಯೂರಿ ಅಂತಾರೆ ಇದನ್ನ, ಅದನ್ನ ಹಾಕೋದ್ರಿಂದ ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗಾಗುತ್ತೆ, ಬೇಗನೂ ಬೇಯುತ್ತೆ, ಕಲರ್ ಕೂಡ ಚೆನ್ನಾಗ್ ಬರುತ್ತೆ ರೈಸ್ ಟೊಮೊಟೊ ರೈಸ್ಗೆ. ನಾವು ನಾರ್ಮಲಿ ಕಟ್ ಮಾಡಿ ಹಾಕಿ ಟೊಮೊಟೊ ಬಾತ್ ಆಗ್ಲಿ ಬೇರೆ ಟೊಮೊಟೊ ರೈಸ್ ಗಳಿಗೆ ಕಟ್ ಮಾಡಿ ಹಾಕಿ ಮಾಡೋ ಟೊಮೊಟೊ ರೈಸ್ಗಿಂತ ಈ ತರ ರುಬ್ಬ ಹಾಕಿ ಟೊಮೊಟೊದು ಟೇಸ್ಟೇ ಬೇರೆ ತರ ಬರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಟೊಮೊಟೊ ಪೇಸ್ಟ್ ಹಾಕಿದ್ಮೇಲೆ ನಾನಿಲ್ಲಿ 4ರಿಂದ 5 ನಿಮಿಷ ಆಯ್ತು ಹಾಕಿ ಮಧ್ಯೆ ಮಧ್ಯೆ ಕೈಯಾಡಿಸ್ತಾ ಕೈಯಾಡಿಸ್ತಾ ಕುದಿಸ್ತಾ ಇದ್ದೀನಿ. ನೋಡಿ ಅದು ಗಟ್ಟಿ ಆಗ್ತಾ ಹೋಗುತ್ತೆ. ಈ ತರ ಗಟ್ಟಿ ಆಗ್ಬೇಕು, ನೀರಿನಂಶ ಎಲ್ಲ ಹೋಗ್ಬೇಕು, ಗಟ್ಟಿ ಆಗ್ಬೇಕು. ಇವಾಗ ಇದಕ್ಕೆ ಮಸಾಲಾ ಪೌಡರ್ಗಳೆಲ್ಲ ಆಡ್ ಮಾಡೋಣ. 1 ಟೀ ಸ್ಪೂನ್ ಅಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್ ಬರುತ್ತಲ್ಲ ಅದನ್ನ ಹಾಕಿದೀನಿ. ಅರ್ಧ ಟೀ ಸ್ಪೂನ್ ಅರಿಶಿನ, ಅರ್ಧ ಟೀ ಸ್ಪೂನ್ ಅಷ್ಟು ಗರಂ ಮಸಾಲಾ ಪೌಡರು, 1 ಟೀ ಸ್ಪೂನ್ ಉಪ್ಪು ಹಾಕ್ತಾ ಇದ್ದೀನಿ. ಇವಾಗ ಉಪ್ಪನ್ನ ಸ್ವಲ್ಪ ಕಮ್ಮಿನೇ ಹಾಕಿರಿ, ಆಮೇಲೆ ಬೇಕಾದ್ರೆ ಟೇಸ್ಟ್ ಮಾಡ್ಬಿಟ್ಟು ಇನ್ನೊಂದ್ ಸ್ವಲ್ಪ ಬೇಕಾದ್ರೆ ಹಾಕಿ ಮಿಕ್ಸ್ ಮಾಡ್ಕೋಬಹುದು. ಈ ಮಸಾಲಾ ಪೌಡರ್ಗಳನ್ನ ಹಾಕಿ ನಾನು 1 ನಿಮಿಷ ಕೈ ಆಡ್ಸಿದೀನಿ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಒಗ್ಗರಣೆ ಜೊತೆಗೆ. ಇವಾಗ ಅನ್ನ ಮಾಡಿ ಇಟ್ಕೊಂಡಿದ್ವಲ್ಲ, ಸ್ವಲ್ಪ ತಣ್ಣಗೂ ಆಗಿದೆ, ಬಿಡ್ಬಿಡಿಯಾಗಿದೆ. ನಾನಿಲ್ಲಿ ಬಾಸುಮತಿ ರೈಸ್ ಹಾಕಿದೀನಿ, 2 ಕಪ್ ಅಷ್ಟು ಅಕ್ಕಿ ಅನ್ನ ಮಾಡ್ಕೊಂಡಿದೀನಿ. ಸೋನಾ ಮಸೂರಿನೂ ಚೆನ್ನಾಗಿರುತ್ತೆ, ಬಟ್ ಜಾಸ್ತಿ ಬೇಯಿಸ್ಕೋಬೇಡಿ, ಯಾವ್ದನ್ನ ಆದ್ರೂ ಮೆತ್ತಗ್ ಬೇಯಿಸ್ಕೋಬೇಡಿ, ಸ್ವಲ್ಪ ಉಡುಡಿ ತರ ಇರ್ಲಿ, ಚೆನ್ನಾಗಿರುತ್ತೆ ಈ ರೈಸ್ಗೆ. ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು, ಗೊಜ್ಜು ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗ್ಬೇಕು ಅನ್ನ. ಈ ರೈಸ್ ಸ್ವಲ್ಪ ಉಡಿ ಉಡಿ ಆಗಿರ್ಬೇಕು, ಟೇಸ್ಟ್ ಅವಾಗ್ಲೇ ಚೆನ್ನಾಗಿರೋದು. ಬಟ್ ಈ ಗೊಜ್ಜು ಜೊತೆ ನಾವು ಮಿಕ್ಸ್ ಮಾಡ್ತೀವಲ್ಲ, ಬೇಯಿಸಿದ್ದು ಟೊಮೊಟೊ ಗೊಜ್ಜು ಜೊತೆಗೆ ಅನ್ನ ಮಿಕ್ಸ್ ಮಾಡಿದಾಗ ನೋಡಿ ನೀರ್ ನೀರ್ ತರ ಇರುತ್ತೆ, ಇನ್ನೊಂದ್ ಸ್ವಲ್ಪ ಹಸಿ ಹಸಿ ಇರುತ್ತೆ. ಅದೆಲ್ಲ ಹಿಂಕೋಬೇಕು, ಆ ನೀರಿನ ಅಂಶ ಎಲ್ಲ ಹಿಂಕೋಬೇಕು. ಅದಕ್ಕೆ ಇನ್ನೊಂದ್ 2 ನಿಮಿಷ ಲೋ ಫ್ಲೇಮ್ ಅಲ್ಲಿ ಇಟ್ಟು ಬಿಡ್ಬೇಕು ಅನ್ನ ಬೇಯ್ಕೊಳ್ಳೋಕೆ. ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಇರಿ, ಹೈ ಫ್ಲೇಮ್ ಇಡ್ಬೇಡಿ, ಮೀಡಿಯಂ ಫ್ಲೇಮ್ ಆದ್ರೂ ಸ್ವಲ್ಪ ಒತ್ಬಿಡುತ್ತೆ. ಸೊ ಲೋ ಫ್ಲೇಮ್ ಅಲ್ಲೇ ಇನ್ನೊಂದ್ 2 ನಿಮಿಷ 3 ನಿಮಿಷ ಬಿಟ್ರೆ ನೋಡಿ ಉಡಿ ಉಡಿಯಾಗ ಆಗುತ್ತೆ, ನೀರಿನ ಅಂಶ ಎಲ್ಲ ಹೋಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಎಲ್ಲ ಆಯ್ತು. ಈಗ ಎಂಡಲ್ಲಿ ಎಲ್ಲ ಆಯ್ತು ಅಂದವಾಗ ಎಂಡಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕೈ ಆಡ್ಸ್ಬಿಟ್ಟು ಸ್ಟವ್ ಆಫ್ ಮಾಡ್ಬಿಡಿ. ಅದನ್ನೇನ್ ಬೇಯಿಸೋದೆಲ್ಲ ಏನ್ ಬೇಕಾಗಲ್ಲ. ಇಷ್ಟೇ ನೋಡಿ, ಟೊಮೊಟೊ ರೈಸ್ ರೆಡಿ ಆಯ್ತು. ತುಂಬಾ ಈಸಿಯಾಗಿ ತುಂಬಾ ರುಚಿಯಾಗಿರುತ್ತೆ. ಲಂಚ್ ಬಾಕ್ಸ್ಗೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಮಕ್ಳು ದೊಡ್ಡೋರು ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವ್ ಯಾವತ್ತೂ ಈ ತರ ಮಾಡಿಲ್ಲ ಅಂದ್ರೆ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ. ಈಗ ಜೀರಾ ರೈಸ್ ರೆಸಿಪಿ ಹೇಗ್ ಮಾಡೋದು ನೋಡೋಣ ಬನ್ನಿ. ಈ ಜೀರಾ ರೈಸ್ ನ ಯೂಶಲಿ ರೆಸ್ಟೋರೆಂಟ್ ಗಳಲ್ಲಿ ನಾವು ದಾಲ್ ಫ್ರೈ ಜೊತೆಗೆ ತಗೋತೀವಿ, ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಇಲ್ವಾ ನಿಮ್ಗೆ ನಾರ್ತ್ ಇಂಡಿಯನ್ ಎನಿ ಕರಿ, ಯಾವ ಕರಿ ಆದ್ರೂ ತುಂಬಾನೇ ಚೆನ್ನಾಗಿರುತ್ತೆ. ನೀವೇನು ಕರಿಗಳು ಮಾಡೋಕ್ ಆಗಲ್ಲ ಅಂದ್ರೂ ಮೊಸರಲ್ಲಿ ತಿನ್ಬೋದು. ಜೀರಾ ರೈಸ್ ಮೊಸರುನು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈ ತರ ಕುಕ್ಕರ್ ಅಲ್ಲಿ ಕೂಡ ಮಾಡ್ಕೋಬಹುದು, ಇಲ್ಲ ಓಪನ್ ಪಾತ್ರೆಯಲ್ಲಿ ಕೂಡ ಜೀರಾ ರೈಸ್ ಮಾಡ್ಕೋಬಹುದು. ನಾನಿವತ್ತು ಕುಕ್ಕರಲ್ಲೇ ಮಾಡ್ತಾ ಇದ್ದೀನಿ. ಇದಕ್ಕೆ 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದೀನಿ, 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಂಡಿದೀನಿ. ಎಣ್ಣೆ ತುಪ್ಪ ಕಾದ್ಮೇಲೆ 1 ಟೀ ಸ್ಪೂನ್ ಅಷ್ಟು ಜೀರಿಗೆ, ಒಂದು 4 ಲವಂಗ, ಒಂದ್ 2 ಏಲಕ್ಕಿ, 1 ಇಂಚಷ್ಟು ಚಕ್ಕೆ ಹಾಕ್ತಾ ಇದ್ದೀನಿ, ಒಂದು ಪಲಾವ್ ಎಲೆ ಹಾಕ್ತಾ ಇದ್ದೀನಿ. ಪಲಾವ್ ಮಸಾಲ ನಿಮ್ಗೆ ಏನೇನ್ ಬೇಕೋ ಎಲ್ಲದನ್ನು ಸ್ವಲ್ಪ ಹಾಕೋಬಹುದು. ಎಲ್ಲದನ್ನು ಒಂದ್ ಹಾಕಿ 1 ಸೆಕೆಂಡ್ ಕೈ ಆಡಿಸಿ ಆನಿಯನ್ ಹಾಕ್ತಾ ಇದ್ದೀನಿ. ಮೀಡಿಯಂ ಸೈಜ್ದು ಸಣ್ಣ ಕಟ್ ಮಾಡ್ಕೊಂಡಿರುವಂತದ್ದು ಒಂದ್ ಆನಿಯನ್ ಹಾಕಿ ಅದನ್ನು ಕೈ ಆಡಿಸಿ.
ಅದು ಸ್ವಲ್ಪ ಸಾಫ್ಟ್ ಆದ್ಮೇಲೆ ಒಂದ್ 2ರಿಂದ 3 ಗ್ರೀನ್ ಚಿಲ್ಲಿ ಹಾಕ್ತಾ ಇದ್ದೀನಿ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. 1 ಟೇಬಲ್ ಸ್ಪೂನ್ ಅಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಹಾಕಿ ಆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಸ್ವಲ್ಪ ಸ್ಮೆಲ್ ಹೋಗೋವರೆಗೂ ಹುರ್ಕೋಬೇಕು ಎಣ್ಣೆಲಿ. ಅದು ಹುರ್ಕೊಳ್ಳೋ ಅಷ್ಟರಲ್ಲಿ ನಾನಿಲ್ಲಿ ಅಕ್ಕಿ 2 ಕಪ್ ತಗೊಂಡಿದ್ದೀನಿ, ಬಾಸುಮತಿ ಅಕ್ಕಿ ತಗೊಂಡಿದ್ದೀನಿ. ಇದು ಉದ್ದುದ್ದಕ್ಕೆ ಬಿಡ್ಬಿಡಿಯಾಗಿ ಚೆನ್ನಾಗಾಗುತ್ತೆ ಅಂತ ಅಷ್ಟೇ. ಯಾವ ಅಕ್ಕಿ ಹಾಕಿದ್ರು ಚೆನ್ನಾಗೇ ಬರುತ್ತೆ. ಅದನ್ನ ನೀರ್ ಹಾಕಿ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಹಾಕೋಬೇಕು. ಒಗ್ಗರಣೆ ಈರುಳ್ಳಿ ಎಲ್ಲ ಸ್ವಲ್ಪ ಸಾಫ್ಟ್ ಆಗಿ ಬೆಂದ ಮೇಲೆ ಅಕ್ಕಿ ಹಾಕೋಬೇಕು. ಅಕ್ಕಿ ಹಾಕಿದ್ಮೇಲೆ ನೀವು ಒಂದ್ 2ರಿಂದ 3 ನಿಮಿಷ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಕೈಯಾಡಿಸ್ತಾ ಇರಿ. ಸ್ವಲ್ಪ ಒಗ್ಗರಣೆಲಿ ಅಕ್ಕಿ ಹುರ್ಕೊಂಡಂಗ್ ಆಗ್ಬೇಕು, ಅವಾಗ ಬಿಡ್ಬಿಡಿಯಾಗಿರುತ್ತೆ, ಮೆತ್ತ ಮೆತ್ತಗಾಗಲ್ಲ. ಜೀರಾ ರೈಸ್ ಅಂದ್ರೆ ಸ್ವಲ್ಪ ಉದ್ರುದ್ರಾಗಿರ್ಬೇಕು, ಅವಾಗ್ಲೇ ಚೆನ್ನಾಗಿರುತ್ತೆ. ಅಕ್ಕಿ ಎಲ್ಲ ಹುರಿದಿದ್ದಾದ್ಮೇಲೆ ನಾನಿಲ್ಲಿ 3 ಕಪ್ ಅಷ್ಟು ನೀರ್ ಹಾಕಿದೀನಿ. 2 ಕಪ್ ಅಕ್ಕಿಗೆ 3 ಕಪ್ ಅಷ್ಟು, ಅಂದ್ರೆ 1 ಕಪ್ ಅಕ್ಕಿಗೆ 1.5 ಕಪ್ ಅಳತೆಯಲ್ಲಿ ನೀರ್ ಹಾಕೊಂಡಿದೀನಿ. ನೀರ್ ಹಾಕಿ 1 ಟೀ ಸ್ಪೂನ್ ಸಾಲ್ಟು ಕೂಡ ಹಾಕಿ, ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಫ್ರೆಶ್ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಎಲ್ಲ ಕೈ ಆಡಿಸಿ ಅದ್ ಕುದಿಯೋಕ್ ಸ್ಟಾರ್ಟ್ ಆದಾಗ ಮುಚ್ಚಳ ಮುಚ್ಚಿ ಕುಕ್ಕರ್ನ 2 ವಿಷಲ್ ಹಾಕಿಸ್ತಾ ಇದ್ದೀನಿ. ಅಷ್ಟ್ ಹಾಕ್ಸಿದ್ರೆ ಸಾಕು, ಚೆನ್ನಾಗಿ ಬೇಯುತ್ತೆ. ಇಷ್ಟೇ ನೋಡಿ, ಜೀರಾ ರೈಸ್ ರೆಡಿ ಆಯ್ತು. 10 ನಿಮಿಷ ಸಾಕು ಜೀರಾ ರೈಸ್ ಮಾಡ್ಕೊಳಕ್ಕೆ. ಇದ್ರ ಜೊತೆಗೆ ನೀವು ಯಾವ ಕಾಂಬಿನೇಷನ್ ಆದ್ರೂ ಚೆನ್ನಾಗಿರುತ್ತೆ. ಕರಿಗಳು ಮಾಡ್ಕೊಂಡ್ರೆ ನಾರ್ತ್ ಇಂಡಿಯನ್ ಕರಿಗಳು ಯಾವ್ದಾದ್ರೂ ಚೆನ್ನಾಗಿರುತ್ತೆ. ನಾನ್ ದಾಲ್ ಮಾಡ್ತಾ ಇದ್ದೀನಿ, ಬೆಸ್ಟ್ ಆಗಿರುತ್ತೆ ದಾಲ್ ಕಾಂಬಿನೇಷನ್. ಉದ್ರುದ್ರಾಗಿ ನೋಡಿ, ಕರೆಕ್ಟ್ ಆಗಿ ಬೆಂದಿದೆ, ಉದ್ರುದ್ರಾಗಿದೆ, ಪರ್ಫೆಕ್ಟ್ ಆಗಿದೆ ಜೀರಾ ರೈಸ್. ನಾನು ಇದಕ್ಕೆ ಎಣ್ಣೆ ಮತ್ತೆ ತುಪ್ಪ ಎರಡನ್ನೂ ಮಿಕ್ಸ್ ಮಾಡಿ ಒಗ್ಗರಣೆ ಹಾಕಿದೀನಿ. ನೀವು ಬರೀ ತುಪ್ಪದಲ್ಲಿ ಕೂಡ ಮಾಡ್ಕೋಬಹುದು, ತುಂಬಾನೇ ಚೆನ್ನಾಗಿರುತ್ತೆ ಬರೀ ತುಪ್ಪದಲ್ಲಿ ಕೂಡ ಮಾಡ್ಕೊಂಡ್ರೆ. ಮತ್ತೆ ಇದಕ್ಕೆ ಸ್ವಲ್ಪ ಬೇಕಂದ್ರೆ ನೀವು ಫ್ರೋಸನ್ ಪೀಸ್ ಬರುತ್ತಲ್ಲ ಬಟಾಣಿ, ಫ್ರೋಸನ್ ಬಟಾಣಿನೋ ಅಥವಾ ಫ್ರೆಶ್ ಬಟಾಣಿ ಕೂಡ ಸ್ವಲ್ಪ ಹಾಕಿ ಅದನ್ನು ಕೂಡ ಮಾಡ್ಕೋಬಹುದು. ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಸಿಂಪಲ್ ಆದ್ರೂ ಟೇಸ್ಟಿಯಾಗಿರುವಂತ ಜೀರಾ ರೈಸ್ ರೆಡಿ ಆಯ್ತು. ಇವಾಗ ಈಸಿಯಾಗಿ ಆಗುವಂತ ಈ 4 ರೈಸ್ ಐಟಮ್ ರೆಸಿಪೀಸ್ ರೆಡಿ ಆಯ್ತು. ನೀವು ಮನೇಲಿ ಇವನ್ನೆಲ್ಲವನ್ನು ಟ್ರೈ ಮಾಡಿ ನೋಡಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಕಾಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತೆ ನೀವು ಹೊಸಬ್ರಾಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮುಂದಿನ ಒಂದು ಒಳ್ಳೆ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care everyone, bye.